ಕೆಡ್ಡಸ ಹಬ್ಬವು ಪ್ರಕೃತಿ ಹಾಗೂ ಭೂಮಿ ತಾಯಿಗೆ ಗೌರವ ಸೂಚಿಸುವ ಹಬ್ಬವಾಗಿದೆ ಎಂದು ಚೇರಂಬಾಣೆ ಗೌಡ ಮಹಿಳಾ ಒಕ್ಕೂಟದ ಅಧ್ಯಕ್ಷೆ ಕಡ್ಲೇರ ತುಳಸಿ ಮೋಹನ್ ಹೇಳಿದ್ದಾರೆ. ನಾಪೋಕ್ಲು ಸಮೀಪದ ಚೇರಂಬಾಣೆ ಗೌಡ ಮಹಿಳಾ ಒಕ್ಕೂಟದ ವತಿಯಿಂದ ಸಮಾಜದ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ಕೆಡ್ಡಸ ಹಬ್ಬದ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಕೆಡ್ಡಸ ಹಬ್ಬವು ಪ್ರಕೃತಿ ಹಾಗೂ ಭೂಮಿ ತಾಯಿಗೆ ಗೌರವ ಸೂಚಿಸುವ ಹಬ್ಬ. ಹಾಗೆಯೇ ರೈತರು ಕೃಷಿ ಕಾರ್ಯದಿಂದ ಕೊಂಚ ವಿರಾಮ ಪಡೆಯುವ ಹಬ್ಬ. ಕೆಡ್ಡಸವನ್ನ ಬೇಟೆಯ ಹಬ್ಬ ಅಂತ ಕೂಡ ಕರೀತಾರೆ. ವಿರಾಮ ಕಾಲವಾದ್ದರಿಂದ ಹಿಂದೆ ಹೊಳೆಗಳಲ್ಲಿ ಮೀನು ಹಿಡಿತಾ ಇದ್ರು. ಹಾಗೇನೆ ಕಾಡು ಪ್ರಾಣಿಗಳಿಗೆ ಈ ಸಮಯದಲ್ಲಿ ಕಾಲು ನೋವು ಬರುವ ಕಾರಣ ಅವುಗಳಿಂದ ಸುಲಭವಾಗಿ ಬೇಟೆಯಾಡಲು ಸಾಧ್ಯವಾಗುತ್ತೆ. ಆದ್ದರಿಂದ ಮಹಿಳೆಯರು ಕೂಡ ಒನಕೆ ಹಿಡಿದು ಬೇಟೆಯಾಡ್ತಾ ಇದ್ರು. ಒಟ್ಟಿನಲ್ಲಿ ಕೆಡ್ಡಸ ವಿಶ್ರಾಂತಿಯ ಹಬ್ಬ, ಮಾಂಸಾಹಾರದ ಹಬ್ಬ ಅಂತ ಹೆಸರನ್ನ ಪಡೆದಿದೆ ಎಂದರು. ಒಕ್ಕೂಟದ ಉಪಾಧ್ಯಕ್ಷೆ ಹೊಸಕ್ಲು ಲತಾ ಮಣ್ಣಪ್ಪ ಮಾತನಾಡಿ, ಕೆಡ್ಡಸ ಹಬ್ಬವನ್ನು ಕೊಡಗು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ಆಚರಣೆ ಮಾಡ್ತಾರೆ. ಅದರಲ್ಲೂ ಪ್ರಾಂತ್ಯವಾರು ಆಚರಣೆಯಲ್ಲಿ ವ್ಯತ್ಯಾಸಗಳಿರ್ತವೆ. ಪೂರ್ವ ಪದ್ಧತಿಯಂತೆ ನಮಗೆ ತಿಳಿದಷ್ಟು ಮಟ್ಟಿಗೆ ಇಂತಹ ಅಪರೂಪದ ಹಬ್ಬಗಳನ್ನು ಆಚರಣೆ ಮಾಡೋದ್ರಿಂದ ಮುಂದಿನ ಪೀಳಿಗೆಗೆ ನಮ್ಮ ಸಾಂಪ್ರದಾಯಿಕ ಆಚರಣೆಗಳು ತಿಳಿಯುತ್ತವೆ, ಅಲ್ಲದೆ ಪೋಷಣೆಯೂ ಆಗುತ್ತೆ ಎಂದರು.
ಅಲ್ಪ ಸ್ವಲ್ಪ ಗೊತ್ತಿರುವಂಗೆ ಇಂದು ನಾವು ಮಹಿಳೆಯರೆಲ್ಲ ಸೇರಿ ಮಾಡಿಕೊಂಡೋಳು. ಮೊದಲಿಗೆ ನಾವು ಅಂಗಳಕ್ಕೆ ಸಗಣಿ ಸಾರಿಸಿ ಅದಕ್ಕೆ ನಾವು ಎಣ್ಣೆ ಬಿಟ್ಟು ಗರಿಕೆ ಹುಲ್ಲು, ಎಣ್ಣೆ ಚರ್ಕಲಿ, ಗರಿಕೆ ಹುಲ್ಲು ಎಣ್ಣೆ ಸೇರಿಸಿ ಎಣ್ಣೆ ಬಿಟ್ಟು ಅಂಗಳಕ್ಕೆ ಎಣ್ಣೆ ಬಿಟ್ಟು ಅನಂತರ ಅರಿಶಿಣ ಕುಂಕುಮ ಅದಕ್ಕೆ ಸ್ನಾನ ಮಾಡಲಿಕ್ಕೆ ಸೀಗೆ ಎಲ್ಲ ಇಟ್ಟು ನಾವು ಭೂಮಿ ತಾಯಿಗೆ ಸ್ನಾನ, ಭೂಮಿ ತಾಯಿಗೆ ಇಟ್ಟೋಳು. ಅದು ಕಾರಣ ಎಂತಂದರೆ ಭೂಮಿ ತಾಯಿ ಋತುವಾದ ದಿನ ಮೂರನೇ ದಿನ ಭೂಮಿ ತಾಯಿ ಸ್ನಾನ ಮಾಡಿ ತಲೆ ಬಾಚಿ ಕನ್ನಡಿ ಕನ್ನಡಿ ನೋಡಿ ತಲೆ ಬಾಚಿ ಬೊಟ್ಟ ಹಾಕಿ ಹೂವು ಮುಡಿದು ಶೃಂಗಾರ ಮಾಡ್ದುತ್ತ ಹಿರಿಯರ ಮಾತು. ಅದು ಅದೇ ರೀತಿ ನಾವು ಇಂದು ಅವಕ್ಕೆ ಭೂಮಿ ತಾಯಿಗೆ ಎಣ್ಣೆ ಬಿಟ್ಟು ಎಲ್ಲ ನಮ್ಮ ಕ್ರಮನ ಮಾಡಿ ಅವಕ್ಕೆ ದೋಸೆ ಇಟ್ಟು ಬಾಳೆಹಣ್ಣು ಇಟ್ಟು ಎಲ್ಲ ಇಟ್ಟು ಅವಕ್ಕೆ ತಿಂಬಂಥ ವಸ್ತುನ ಇಟ್ಟು ಮತ್ತು ಮುಳ್ಳಡಿಕ್ಕಿ ಮತ್ತು ಎಲ್ಲವೂ ಎಣ್ಣೆ ಶಾಸ್ತ್ರ ಮಾಡಿ ನಾವು ಇಂದು ಕೆಡ್ಡಸ ಹಬ್ಬನ ಆಚರಣೆ ಮಾಡ್ಯೋಳು.
ಕಾರ್ಯಕ್ರಮದಲ್ಲಿ ಒಕ್ಕೂಟದ ಸದಸ್ಯರು ಭೂಮಿ ತಾಯಿಗೆ ಭತ್ತಕ್ಕೆ ಕಲ್ಲು ಮುಳ್ಳು ಹೇರಿ ಭೂಮಿ ತಾಯಿಗೆ ಶಾಸ್ತ್ರೋಕ್ತವಾಗಿ ಎಣ್ಣೆ ಬಿಟ್ಟ ಸಾಂಕೇತಿಕ ಹಾಗೂ ಸಾಂಪ್ರದಾಯಿಕವಾಗಿ ಆಚರಣೆ ಮಾಡಲಾಯಿತು. ಈ ಸಂದರ್ಭ ಒಕ್ಕೂಟದ ಉಪಾಧ್ಯಕ್ಷೆ ಕೂರನ ಸುಶೀಲಾ ಅಪ್ಪಾಜಿ, ಕಾರ್ಯದರ್ಶಿ ಕೇಕಡ ಪೂಜಾ ನಾಗೇಂದ್ರ, ಕೋಶಾಧಿಕಾರಿ ಕೊಡಪಾಲು ತೀರ್ಥ ಗಣಪತಿ, ಸಂಘಟನಾ ಕಾರ್ಯದರ್ಶಿ ಬೈಮನ ಜ್ಯೋತಿ ತಿಮ್ಮಯ್ಯ, ನಿರ್ದೇಶಕರು, ಸದಸ್ಯರು ಭಾಗವಹಿಸಿದ್ರು. KODAGU CHANNEL news, Duggala Sadananda, Napoklu.